ಮೋಡಿ ಮೊಸಳೆಯ ಕತೆ. ಒಂದು ಕಾಲದಲ್ಲಿ ಒಂದು ದೊಡ್ಡ ನದಿಯಲ್ಲಿ ಮೋಡಿ ಎಂಬ ಮೊಸಳೆ ಇದ್ದ. ಅದು ಬಹಳ ಬಲಿಷ್ಠ, ಗಟ್ಟಿದವಡೆ ಹೊಂದಿದ್ದು ತನ್ನ ಶಕ್ತಿಯ ಬಗ್ಗೆ ಹೆಮ್ಮೆ ಪಡುವುದು. ನಾನು ಈ ನದಿಯ ರಾಜ ಎಂದು ಅನಿಸುವ ಮೊಸಳೆ ದಿನವಿಡೀ ತಂಪಾಗಿ ಮಲಗುತ್ತಿದ್ದ. ಒಂದು ದಿನ ಒಂದು ಚಿಕ್ಕ ಸುಂದರ ಹಕ್ಕಿ ಬಾಯಲ್ಲಿ ಹಣ್ಣು ಹಿಡಿದು ಮೋಡಿಯ ಬಳಿಗೆ ಬಂದು ಕೇಳಿತು, ಮೋಡಿ ಅಣ್ಣ, ದಯವಿಟ್ಟು ನದಿಯನ್ನು ದಾಟಲು ನನಗೆ ಸಹಾಯ ಮಾಡ್ತೀರಾ? ಮೋಡಿ ಅಟ್ಟಹಾಸದಿಂದ ನಕ್ಕಿತು. ಏನು, ನೀನು ಇಷ್ಟು ಚಿಕ್ಕ ಹಕ್ಕಿ ನದಿಯನ್ನು ದಾಟಲು ನನಗೆ ಸಹಾಯ ಕೇಳ್ತೀಯಾ? ನಾನೇನು ನಿನ್ನ ಸೇವಕನ? ಆದರೆ ಚಿಕ್ಕ ಹಕ್ಕಿ ಅಸಹನೆ ತೋರಿಸದೆ ನಗು ಮುಗಿದಿತು. ಬಲವಿರುವುದು ಒಳ್ಳೆಯದು ಮೋಡಿ ಅಣ್ಣ, ಆದರೆ ಹೃದಯದಲ್ಲಿ ಸಹಾನುಭೂತಿಯೂ ಇರಬೇಕು. ಬಲವನ್ನೆಲ್ಲ ಬಡವರ ನೆರವಿಗೆ ಬಳಸಬೇಕು. ಕೆಲ ದಿನಗಳ ನಂತರ ನದಿಯಲ್ಲಿ ಒಂದು ಬಂಗಾರದ ಹಡಗು ಮುಳುಗಿತು. ಎಲ್ಲ ಪ್ರಾಣಿಗಳು ಅಚ್ಚರಿ ಮತ್ತು ಆತಂಕದಿಂದ ನೋಡುತ್ತಿದ್ದವು. ಎಲ್ಲರಿಗೂ ಸಹಾಯ ಬೇಕಿತ್ತು. ಆದರೆ ಮೋಡಿ ನದಿಯ ತೀರದಲ್ಲಿ ಮಲಗಿ ನಗುತ್ತಿತ್ತು. ಆಗ ಚಿಕ್ಕ ಹಕ್ಕಿ ಮತ್ತು ಇತರ ಪ್ರಾಣಿಗಳು ಸೇರಿಕೊಂಡು ಬಂಗಾರದ ಹಡಗನ್ನು ಉಳಿಸಲು ಶ್ರಮಿಸಿದವು. ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡಿದಾಗ ನಾವೇನು ಮಾಡಲಾರೆವು. ಮೋಡಿ ದೂರದಿಂದ ಇವುಗಳನ್ನು ನೋಡಿ ಆಶ್ಚರ್ಯಪಟ್ಟು ನಡಿಗೆ ತಗ್ಗಿಸಿತು. ನಾನು ಮಾತ್ರ ನಗುತ್ತಿದ್ದೆ, ಆದರೆ ಇವರೆಲ್ಲ ಸಹಕಾರದಿಂದ ಎಷ್ಟೊಂದು ಸಾಧಿಸಿದ್ದಾರೆ ಎನ್ನುತ್ತಾ ಮನಸ್ಸಿನಲ್ಲಿ ಪಶ್ಚಾತ್ತಾಪವಾಯಿತು. ಆ ದಿನದಿಂದ ಮೋಡಿ ಬದಲಾಗಿದೆ. ಈಗ ಅದು ಸಹಾಯ ಮಾಡುವ ಸ್ನೇಹಪರ ಮೊಸಳೆ. ಇವತ್ತು ಅದು ಹಕ್ಕಿಯನ್ನು ತನ್ನ ಬೆನ್ನಲ್ಲಿ ಕೂರಿಸಿಕೊಂಡು ನದಿಯನ್ನು ದಾಟಿಸುತ್ತಿದೆ. ಎಲ್ಲ ಪ್ರಾಣಿಗಳು ಸಂತೋಷದಿಂದ ಚಪ್ಪಾಳೆ ಹೊಡುತ್ತಿದ್ದವು. ಬಲಿಷ್ಠರಾಗೋಣ, ಆದರೆ ಸಹಾನುಭೂತಿ, ಸ್ನೇಹ ಮತ್ತು ಸಹಕಾರ ನಮ್ಮನ್ನು ನಿಜವಾದ ನಾಯಕನನ್ನಾಗಿಸುತ್ತವೆ.